ಕೆಜಿ ಬೆಳ್ಳಿಯ ದರ 1 ಲಕ್ಷ ದಾಟಿದೆ. ಬಂಗಾರದ ಜೊತೆಗೆ ಬೆಳ್ಳಿ ಜಿಗಿ ಜಿಗಿ ಜಿಗಿತಾ ಮತ್ತೊಮ್ಮೆ ಚಿನ್ನದ ದರ ಏರಿಕೆಯಲ್ಲಿ ದಾಖಲೆ ನಿರ್ಮಿಸಿದೆ. ಸಾರ್ವಕಾಲಿಕ ದಾಖಲೆಯ ಏರಿಕೆ ಕಂಡಿರತಕ್ಕಂಥ ಗೋಲ್ಡ್ ರೇಟ್. ಚಿನ್ನ ಪ್ರತಿ ಗ್ರಾಮ್ಗೆ 1300 ರೂಪಾಯಿಗಳಷ್ಟು ಏರಿಕೆ ಕಂಡಿದೆ. 10 ಗ್ರಾಂ ಚಿನ್ನದ ಬೆಲೆ 89,400 ರೂಪಾಯಿ. ನಿನ್ನೆ ಬೆಳ್ಳಿ ಬೆಲೆಯೂ ಕೂಡ 2000 ರೂಪಾಯಿ ಆಗಿದೆ. ಪ್ರತಿ ಕೆಜಿಗೆ 1 ಲಕ್ಷ ರೂಪಾಯಿ ತಲುಪಿದ ಬೆಳ್ಳಿ ದರ. ಎಸ್, 10 ಗ್ರಾಂ ಚಿನ್ನದ ಬೆಲೆ 89,400 ರೂಪಾಯಿ ಆಗಿದೆ. 10 ಗ್ರಾಂ ಚಿನ್ನದ ಬೆಲೆ ದಿನೇ ದಿನೇ ಹೆಚ್ಚಾಗ್ತಾನೆ ಇದೆ. 2000 ರೂಪಾಯಿ ಪ್ರತಿ ಕೆಜಿಗೆ 1 ಲಕ್ಷ ರೂಪಾಯಿ ತಲುಪಿದ ಬೆಳ್ಳಿ. ಈಗ ಗೋಲ್ಡ್ ರೇಟ್ ಜಾಸ್ತಿ ಆಗಿದೆ ಅಂತ ಯೋಚನೆ ಮಾಡಿದ್ರೆ ಈಗ ಬೆಳ್ಳಿ ರೇಟ್ ಕೂಡ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಚಿನ್ನ ಪ್ರತಿ ಗ್ರಾಮಿಗೆ 1300 ರೂಪಾಯಿಗಳಷ್ಟು ಏರಿಕೆ ಕಂಡಿದೆ. ಈಗ 1300 ರೂಪಾಯಿ ಏರಿಕೆ ಮಾಡಿದ್ದಾರೆ. ಈ ರೀತಿ ಆದ್ರೆ ಪಾಪ ನಮ್ಮ ದೇಶದ ಹೆಣ್ಣು ಮಕ್ಕಳ ಕತೆ ಏನು ಅನ್ನುವಂಥದ್ದು ಒಂದು ಪ್ರಶ್ನೆ. ಈಗ ಬಂಗಾರದ ಜೊತೆಗೆ ಬೆಳ್ಳಿ ಜಿಗಿ ಜಿಗಿ ಜಿಗಿತಾ ಅದರ ರೇಟ್ ಕೂಡ ಹೆಚ್ಚಾಗಿದೆ. 1 ಲಕ್ಷ ದಾಟಿದ ಕೆಜಿ ಬೆಳ್ಳಿಯ ದರ. ಮತ್ತೊಮ್ಮೆ ಚಿನ್ನದ ದರ ಏರಿಕೆಯಲ್ಲಿ ದಾಖಲೆ ನಿರ್ಮಿಸಿದೆ. ಸಾರ್ವಕಾಲಿಕ ದಾಖಲೆಯ ಏರಿಕೆ ಕಂಡಿರ್ತಕ್ಕಂಥ ಗೋಲ್ಡ್ ರೇಟ್. ಈಗ ಗೋಲ್ಡ್ ರೇಟ್ ಒಂದು ಸಲ ರೀಸೆಂಟ್ ಆಗಿ ಜಾಸ್ತಿ ಆಗಿತ್ತು. ಈಗ ಮತ್ತೆ 1300 ರೂಪಾಯಿ ಪ್ರತಿ ಗ್ರಾಮಿಗೆ ಹೆಚ್ಚಳ ಮಾಡಿದ್ದಾರೆ. ಅದು ಅಷ್ಟೇ ಅಲ್ಲದೆ ಇನ್ನೇನು ಗೋಲ್ಡ್ ರೇಟ್ ಜಾಸ್ತಿ ಆಗಿದೆಲ್ಲ ಬೆಳ್ಳಿ ತಗೊಳ್ಳೋಣ ಅಂತ ಪ್ಲಾನ್ ಮಾಡ್ಕೊಂಡಿರೋರಿಗೆ ಈಗ ಬೆಳ್ಳಿ ರೇಟ್ ಕೂಡ ಜಾಸ್ತಿ ಆಗಿದೆ. ಬೆಳ್ಳಿ ರೇಟ್ ಕೂಡ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. 10 ಗ್ರಾಂ ಚಿನ್ನದ ಬೆಲೆ 89,400 ರೂಪಾಯಿ ಆಗಿದೆ. ಈಗ ನಿನ್ನೆ ಬೆಳ್ಳಿಯ ಬೆಲೆಯೂ ಕೂಡ 2000 ರೂಪಾಯಿ. ಪ್ರತಿ ಕೆಜಿಗೆ 1 ಲಕ್ಷ ರೂಪಾಯಿ ತಲುಪಿದ ಬೆಳ್ಳಿಯ ದರ. ಪ್ರತಿ ಕೆಜಿಗೆ 1 ಲಕ್ಷ ರೂಪಾಯಿ ತಲುಪಿದೆ ಈಗ ಬೆಳ್ಳಿಯ ದರ.